ನಮಸ್ಕಾರ ವೀಕ್ಷಕರೇ, ವಶೀಕರಣ ತಾಂತ್ರಿಕರು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನಪ್ಪ ತಿಳಿಸ್ಕೊಡ್ತಾ ಇರೋದು ಅಂದರೆ, ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಯಾವ ರೀತಿನಪ್ಪ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಅವ್ರು ನಿಮ್ಮ ಹತ್ರ ಬರ್ತಾರೆ. ನೋಡಿ ವೀಕ್ಷಕರೇ, ವಿಶೇಷವಾದಂಥ ಒಂದು ಸೂಚನೆ ಯಾವ ರೀತಿ ಅಂದರೆ, ಎಲ್ಲರೂ ಜನಗಳು ಅಂದುಕೊಂಡಿರುವಂಥ ಪ್ರಕಾರ ವಶೀಕರಣ ಅನ್ನುವಂಥದ್ದು ಒಂದು ಯಾವುದೋ ಒಂದು ಕೆಟ್ಟ ಪೂಜೆ, ಯಾವುದೋ ಒಂದು ಶುದ್ರ ಪೂಜೆ ಅಂತ ಅಂದ್ಕೊಂಡಿದ್ದಾರೆ. ಯಾವ ಒಂದು ವಶೀಕರಣ ಅನ್ನುವಂಥದ್ದು ಯಾವ ಒಂದು ಶುದ್ರ ಪೂಜೆ ಅಲ್ಲ, ಯಾವುದೇ ಥರದ ಒಂದು ಕೆಟ್ಟ ತಂತ್ರ ಅಲ್ಲ, ಆಯಿತಾ. ಅವರು ಯಾರನ್ನು ಇಷ್ಟಪಟ್ಟಿದ್ದಾರೆ ನೋಡಿ, ಅವರ ಮನಸ್ಸು ಹೋಲಿಸ್ಕೊಳ್ಳುವಂತಹ ಒಂದು ತಂತ್ರ. ನೋಡಿ ವೀಕ್ಷಕರೇ, ಈ ಒಂದು ತಂತ್ರದಲ್ಲಿ ಯಾವ ರೀತಿ ಮಾಡಿದ್ರೆ ಅವರು ನಿಮ್ಮ ಜೊತೆ ಬರ್ತಾರೆ ಅನ್ನೋ ರೀತಿ ನಾನಿದು ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೇನೆ. ಮೊದಲನೇದಾಗಿ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈನ ಬೆಲ್ ಐಕಾನ್ನ ಟ್ಯಾಪ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿ ವೀಕ್ಷಕರೇ, ಡಿಸ್ಪ್ಲೇಯಲ್ಲಿ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ. ನಿಮ್ಮ ಜೀವನದ ಎಂಥ ಸಮಸ್ಯೆ ಇದ್ದರೂ ಕೂಡ, ಯಾವುದೇ ಆದಂಥ ಒಂದು ಸಮಸ್ಯೆ ಇದ್ದರೂ ಕೂಡ ಗುರುಗಳಿಗೆ ಕರೆ ಮಾಡಿ. ಎಂಥ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಎಂಬುದು ನಿಮಗೆ ಕ್ಷಣ ಮಾರ್ಗದಲ್ಲಿ ಸೂಚಿಸ್ತಾರೆ. ಯಾವ ರೀತಿಯಪ್ಪ ಇದೆಲ್ಲ ರೂಪದಲ್ಲಿ ಪರಿಹಾರವನ್ನು ಮಾಡಿಕೊಳ್ಳೋದು, ಆ ಹುಡುಗಿನ ನಿಮ್ಮ ಜೊತೆ ಸಂಭೋಗ ರೂಪದಲ್ಲಿ ವಶೀಕರಣ ಯಾವ ರೀತಿ ಮಾಡ್ಕೊಳ್ಳುವಂಥದ್ದು, ಅಥವಾ ಪುರುಷನ ಸಂಭೋಗ ರೂಪದಲ್ಲಿ ವಶೀಕರಣ ಯಾವ ರೀತಿಯಪ್ಪ ಮಾಡೋದು ಅಂತ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಮೊದಲನೇದಾಗಿ ಒಂದು ಏಲಕ್ಕಿಯನ್ನು ತಗೊಂಡು ಅದನ್ನು ನಾಲಿಗೆಯಲ್ಲಿ ಇಟ್ಕೊಂಡು, ಏನಿದೆ ಬಾಯಲ್ಲಿ ಇಟ್ಕೊಂಡು ಕ್ಲೋಸ್ ಮಾಡಿ ಬಾಯಿನ, ಒಂದು ಬಿಳಿ ಹಾಳೆಯನ್ನು ತಗೊಂಡು ಅದರ ಮೇಲೆ ನಿಮ್ಮ ಹೆಸರು, ಹುಡುಗಿಯ ಹೆಸರು, ಪ್ಲಸ್ ಚಿಹ್ನೆ, ಸ್ವಸ್ತಿಕ್ ಚಿಹ್ನೆ ಹಾಕಿ ಅದರ ಹಿಂಭಾಗದಲ್ಲಿ, ಆ ಒಂದು ಬಿಳಿ ಹಾಳೆಯ ಹಿಂಭಾಗದಲ್ಲಿ ಡಿಸ್ಪ್ಲೇಯಲ್ಲಿ ಕಾಣ್ತಿರುವಂತಹ ಒಂದು ಮಂತ್ರವನ್ನು ಸ್ಫಟನೆ ಮಾಡಿ ನೂರ ಎಂಟು ಬಾರಿ ಸ್ಫಟನೆಯನ್ನು ಮಾಡಬೇಕಾಗತ್ತೆ. ಇನ್ನು ಏನಪ್ಪ ಅಂದರೆ, ಆ ಒಂದು ಮಂತ್ರವನ್ನು ಹಿಂದೆ ಆ ಒಂದು ಏನು ಹೆಸರು ಬರ್ತಿದ್ದಾರೆ ನೋಡಿ, ಎಕ್ಸಾಕ್ಟ್ ಹಿಂದೆ ಓಂ ಕ್ಲೀಂ ಇಷ್ಟಾರ್ಥ ಇಷ್ಟಾರ್ಥ ಅಂತ ಆದ ಮೇಲೆ ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರ ನೋಡಿ, ಅವರ ಹೆಸರನ್ನು ಹೇಳಿ. ನಾನು ಫಾರ್ ಎಕ್ಸಾಂಪಲ್ ಸ್ಮಿತಾ ಅಂತ ತಗೊತೇನೆ. ಓಂ ಕ್ಲೀಂ ಇಷ್ಟಾರ್ಥ ಸ್ಮಿತಾ ಸಂಭೋಗ ವಶಂ ಫಟ್ ಸ್ವಾಹ ಅನ್ನೋ ರೀತಿ ನೂರ ಎಂಟು ಬಾರಿ ಪಠನೆ ಮಾಡಿ ಆ ಒಂದು ಮಂತ್ರವನ್ನು ಅದರ ಮೇಲೆ ಬರೆದು ಹೇಳಿ ಸಂಪೂರ್ಣವಾಗಿ ಅವ್ರು ನಿಮ್ಮ ಹತ್ರ ಬಂದೇ ಬರ್ತಾರೆ ವೀಕ್ಷಕರೇ, ಆಯಿತಾ. ಈ ಒಂದು ತಂತ್ರವನ್ನು ಮಾಡಾದ್ಮೇಲೆ ಆ ಒಂದು ಏಲಕ್ಕಿ ಇರುತ್ತೆ ಗೊತ್ತಾ, ಆ ಒಂದು ಏಲಕ್ಕಿಯನ್ನು ನೀವು ಕುಡಿಯೋ ನೀರಿನಲ್ಲಿ ಹಾಕಿ ಕುಡಿಬೇಕಾಗತ್ತೆ. ಇಲ್ಲಾಂದರೆ ಅದರೊಳಗೆ ಇರುವಂತಹ ಒಂದು ಏನು ಬೀಜ ಇರುತ್ತಲ್ಲ, ಅದರೊಳಗೆ ಏಲಕ್ಕಿಯ ಒಂದು ಸೀಡ್ಸ್ ಏನಿರುತ್ತಲ್ಲ ಅದೆಲ್ಲ ರೂಪದಲ್ಲಿ ಕಚ್ಚಿ ತಿನ್ನಬೇಕಾಗತ್ತೆ. ತಿಂದಾದ ನಂತರ ಆ ಒಂದು ಬಿಳಿ ಹಾಳೆಯನ್ನು ಸುಟ್ಟು ಭಸ್ಮ ಮಾಡಬೇಕು. ಯಾವ ಜಾಗದಲ್ಲಿ ಕುಂತು ಮಾಡಿದ್ರಲ್ಲ ಅದೇ ಜಾಗದಲ್ಲಿ ಕುಂತು ಏನಿದೆ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಮಾಡಿ ಆದ ನಂತರ ಆ ಒಂದು ಭಸ್ಮವನ್ನು ಅವರು ಯಾವ್ಯಾವ ಜಾಗದಲ್ಲಿ ಓಡಾಡ್ತಾರೆ ನೋಡಿ, ಆ ಜಾಗದಲ್ಲಿ ಹಾಕಿ ಬನ್ನಿ ವೀಕ್ಷಕರೇ. ಅವ್ರು ಎಲ್ಲೇ ಇರಲಿ, ಏನೇ ಮಾಡ್ತಿರಲಿ, ಅವ್ರು ನಿಮ್ಮ ಹತ್ರ ಬಂದೇ ಬರ್ತಾರೆ ವೀಕ್ಷಕರೇ, ಕ್ಷಣಮಾರ್ಗದಲ್ಲಿ ಬರ್ತಾರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಪ್ಲೇನಲ್ಲಿ ಕಾಣ್ತಿರುವಂಥ ಗುರುಜಿ ನಂಬರ್ಗೆ ಕರೆ ಮಾಡಿ. ನಿಮ್ಮ ಜೀವನದ ಎಂಥ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಎಂಬುದು ಸೂಚಿಸ್ತಾರೆ. ಏನೇ ಒಂದು ಡೌಟ್ ಇದ್ರೂ ಕೂಡ ಕರೆ ಮಾಡಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.